ನಾನು ಸುಮ್ಮನೆ ಹಾಗೆ ನಮ್ಮ ಕಸಿನ್ ಡಾಕ್ಟರ್ ಜಯಾನಂದ ಅವ್ರನ್ನ ಕೇಳಿದೆ, ಪಶು ಪಕ್ಷಿಗಳಂತೆ ನಾವು ವಿತೌಟ್ ಮೆಡಿಸಿನ್ ಬಾಳಬಹುದಾ ಎಂದು. ಅವರು ಹೇಳಿದ್ದು, ಎಸ್ ಶ್ಯೂರ್. ಸೀಸನ್ನಲ್ಲಿ, ಋತುಮಾನಗಳಲ್ಲಿ ಏನೇನು ಪ್ರಕೃತಿ ನಮಗೆ ಹಣ್ಣು ಹಂಪಲ ನೀಡುತ್ತೆ ಅವನ್ನ ನಾವು ಉಪಯೋಗಿಸಿದರೆ ನೋ ಡೌಟ್ ನಾವು 80ರಿಂದ 90% ಆರೋಗ್ಯವನ್ನು ಪಡಿಬೋದು. ಆದರೆ ಒಂದೆಂದರೆ ಯಾವ ಸೀಸನ್ನಲ್ಲಿ ಏನು ತಿನ್ನಬೇಕು ಅವನ್ನೇ ತಿನ್ನಬೇಕು, ಬೇರೆ ಸೀಸನ್ಗಳಲ್ಲಿ ತಿನ್ನಬಾರ್ದು. ನವೆಂಬರ್ ಡಿಸೆಂಬರ್ ಚಳಿಗಾಲ, ಇವಾಗ ನಮಗೆ ಫ್ರೆಶ್ಶಾಗಿ ತೊಗರಿ ಸಿಗುತ್ತೆ. ಅದರಂತೂ ಒಂದೊಳ್ಳೆ ಸ್ನ್ಯಾಕ್ಸ್, ಡಿಫ್ರೆಂಟಾಗಿ ಸ್ನ್ಯಾಕ್ ಮಾಡಿ ತೋರಿಸ್ತೀನಿ ನೋಡಿ. ಬಾಣಲೆಗೆ 1.5 ಕಪ್ ನೀರನ್ನು ಸೇರಿಸಿ ನಂತರ ಅದಕ್ಕೆ ಅರಿಶಿಣ, ಇಂಗು ಮತ್ತು ಬಿಳಿ ಎಳ್ಳು, 2 ಚಮಚ ಬಿಳಿ ಎಳ್ಳನ್ನು ಸೇರಿಸಿ ನಂತರ ಎಣ್ಣೆ ಹಾಕಿ ಕಲಸಿ ಅದರ ಮೇಲೆ ಹಸಿಮೆಣಸಿಕಾಯಿ, ಶುಂಠಿ, ಜೀರಿಗೆಯ ಮಿಶ್ರಣವನ್ನು ಹಾಕಿ ಕೈ ಆಡಿಸಿ ಅದಕ್ಕೆ ಕುದಿಸಿದ ತೊಗರಿ ಬೇಳೆಗಳನ್ನು ಹಾಕಿ ಅಜ್ವಾನ ಹಾಕಿ ನಂತರ ಬೇಕಾದಷ್ಟು ಉಪ್ಪು ಸೇರಿಸಿ ಕಲಸಿ ಅದಕ್ಕೆ 1 ಕಪ್ ಅಕ್ಕಿ ಹಿಟ್ಟು, ನೀರಿನ ಅಳತೆಯ ಕಪ್ಪು ಕಲಸಿ ಅದಕ್ಕೆ 2 ಚಮಚ ಜೋಳದ ಹಿಟ್ಟು, 2 ಚಮಚ ಗೋಧಿ ಹಿಟ್ಟು, 2 ಚಮಚ ಕಡಲೆಬೇಳೆ ಹಿಟ್ಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಹದವಾಗಿ ಮುದ್ದೆ ಮಾಡಿಕೊಳ್ಳುವಂತೆ ಚೆನ್ನಾಗಿ ಗಂಟಿಲ್ಲದೆ ಬೇಯಿಸಿಕೊಂಡು ಕಲಸಿಕೊಂಡು ಗಟ್ಟಿ ಹದ ಮಾಡಿಕೊಳ್ಳಬೇಕು. ಬೆಲ್ಲವನ್ನು ಸ್ಟಾರ್ಟಿಂಗ್ನಲ್ಲಿಯೇ ಹಾಕಿಕೊಳ್ಳಬೇಕಾಯಿತು, ಮರೆತಿದ್ದೇನೆ. ಆದ್ದರಿಂದ ಈಗ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕಲಸಿ ಮುದ್ದೆ ಮಾಡಿಕೊಂಡು ಅವುಗಳನ್ನು ಸಣ್ಣ ಉಂಡೆ ಮಾಡಿ ತಟ್ಟಿ ಅಲ್ಪೆ ಥರ ಮಾಡಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಳ್ಳಬೇಕು, ಕರಿದುಕೊಳ್ಳಬೇಕು. ಈ ಮಿಶ್ರಣವನ್ನು ಫ್ರಿಜ್ಜಿನಲ್ಲಿ ಹಾಗೆ ಇಟ್ಟು ವಾರದಲ್ಲಿ ಯಾವಾಗ ಬೇಕಾದರೂ ಬಳಸಿಕೊಳ್ಳಬಹುದು. ನನ್ನ 56 ರೆಸಿಪಿಗಳಲ್ಲಿ 4-5 ನನ್ನ ಫೇವ್ರೇಟ್ ಆದ ರೆಸಿಪಿಗಳಿವೆ. ಪಾವ್ ಚಟ್ನಿ, ಚಿಕ್ಕ ಪೂರಿ ಚಾಟ್, ಕಟ್ ಮಿರ್ಚಿ, ರಸ್ ಆಮ್ಲೆಟ್, ಪಾವ್ ಗಾಠಿಯಾ, ದಾಲ್ ಸ್ಯಾಂಡ್ವಿಚ್, ಇವು ನನ್ನ ವೆರಿ ವೆರಿ ಫೇವ್ರೇಟ್ ಐಟಮ್ಗಳು. ಈಗ ಇದು ಬಂದ ನಂತರ ಇದು ನನ್ನ ಲಿಸ್ಟ್ನಲ್ಲಿ ಮೊದಲ ಸ್ಥಾನದಲ್ಲಿ ನಿಂತಿದೆ. ಅದ್ಭುತ ರುಚಿ, ಅದ್ಭುತ ಅನುಭವ, ಕೆಚಪ್ ಮತ್ತು ನಿಂಬೆ ರಸದ ಜೊತೆ ಅದ್ಭುತ ಕಾಂಬಿನೇಷನ್, ಬ್ಯೂಟಿಫುಲ್ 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 ರುಚಿ. Welcome to Siddu's Kitchen Spice Brush. ವಿಧ ವಿಧವಾದ ರುಚಿಕರವಾದ ಅಡುಗೆಗಳಿಗೆ ದಯಮಾಡಿ ಭೇಟಿ ಕೊಡಿ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ನಾವು ಉಂಡಿದ್ದು, ನಾವು ಹುಟ್ಟಿದ್ದು, ದಾನ ಮಾಡಿದ್ದು, ಇವು ಮೂರು ಮಾತ್ರ ನಮ್ಮಿಂದ ಬರ್ತವೆ, ಬೇರೆ ಯಾವುದು ಬರೋದಿಲ್ಲ.